Hi friends, Shantha star ವಿಡಿಯೋಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು halobbattu ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಕಳೆ ಬೀಜ ಇಷ್ಟು ಹುರಿದಿಟ್ಕೊಳ್ಳೋಣ. ಇದನ್ನು ಸಿಪ್ಪೆ ತೆಗೆದು ಇದನ್ನು ಪುಡಿ ಮಾಡ್ಕೋಬೇಕಾಗುತ್ತೆ. ಕಳೆ ಬೀಜನ ತರತರಿಯಾಗಿ ಪುಡಿ ಮಾಡ್ಕೊಳ್ಳೋಣ.
దాంట్లోకి వేసి కాంచకూడదు.
ನೋಡಿ ಫ್ರೆಂಡ್ಸ್, ಈ ರೀತಿ ಪುಡಿ ಪುಡಿಯಾಗಿ ತರತರಿಯಾಗಿರಬೇಕು. ಈ ರೀತಿ ಪುಡಿ ಮಾಡ್ಕೊಳ್ಳಿ. ನೋಡಿ, ಕಾಯಿ ತುರಿ ಇದನ್ನು ಒಂದು ಸ್ವಲ್ಪ ನಾವು ಮಿಕ್ಸಿನಾಗೆ ಹಾಕಿ ಒಂದು ಸ್ವಲ್ಪ ನುಣ್ಣಗೆ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ನುಣ್ಣಗೆ ರುಬ್ಕೊಂಡಿದ್ದೀನಿ. ನೀರು ಹಾಕಬಾರ್ದು, ನೀರು ಹಾಕ್ದಿರ ರುಬ್ಕೋಬೇಕು. ಈ ರೀತಿ ಕಾಯಿ ತುರಿನ ಒಂದು ಬೌಲ್ಗೆ ತಕ್ಕೊಂಡಿದ್ದೀನಿ. ಕಾಯಿ ತುರಿನ ನುಣ್ಣಗೆ ರುಬ್ಬಿಟ್ಟು ಬೆಲ್ಲ ಪುಡಿ ಮಾಡಿಟ್ಕೊಂಡಿದ್ದೀನಿ. ಅರ್ಧ ಕೆ ಜಿ ಬೆಲ್ಲ, ಅರ್ಧ ಕೆ ಜಿ ಮೈದಾನ ನೋಡಿ ಚಪಾತಿ ಥರ ಲಟ್ಸಿ ನೀಟಾಗಿ ಇಟ್ಕೊಂಡಿದ್ದೀನಿ. ಪದರಗಳು ಮಾಡಿಲ್ಲ, ಒಂದೇ ಸಲ ಲಟ್ಸಿ ಇಟ್ಕೊಂಡಿದ್ದೀನಿ. ಏಲಕ್ಕಿಕಾಯಿ ಒಂದು ನಾಲ್ಕು ನುಣ್ಣಗೆ ಪುಡಿ ಮಾಡಿಟ್ಕೊಂಡಿದ್ದೀನಿ. ಹಾಲು ಕಾಲು ಲೀಟ್ರು ಕಾಯಿಸಿಟ್ಕೊಂಡಿದ್ದೀನಿ. ಈಗ ಮಾಡೋಣ ರೆಸಿಪಿ. ನಮ್ಮ ಅಕ್ಕನ ಮಗ ಮಾಡಿಕೊಡ್ತಾ ಇದ್ದಾನೆ ಫ್ರೆಂಡ್ಸ್. ಇವತ್ತು ಮನೆಗೆ ಊರಿಂದ ಬಂದಿದ್ದ. ನಾನು ಮಾಡ್ತೀನಿ ಇರೋ ಚಿಕ್ಕಮ್ಮ, ನಾನು ಮಾಡ್ತೀನಿ ಅಂತ ಹೇಳ್ದ. ನಮ್ಮ ಅಕ್ಕ ಮಗ ಕೈಯಲ್ಲಿ ಮಾಡಿಸ್ತಾ ಇದ್ದೀನಿ. ಒಂದು ಚಂಬು ನೀರು ಹಾಕಿದ್ದಾನೆ ನೋಡಿ, ಒಂದು ಚಂಬು ನೀರು. ಅರ್ಧ ಕೆ ಜಿ ಬೆಲ್ಲಕ್ಕೆ ಒಂದು ಲೀಟ್ರ್ ನೀರು ಹಾಕಬೇಕು ಫ್ರೆಂಡ್ಸ್. ಒಂದು ಲೀಟ್ರ್ ನೀರು ಹಾಕ್ತಾ ಇದ್ದಾನೆ. ಈಗ ಪ್ಲೇಟನ್ನು ಮುಚ್ತಾ ಇದ್ದೀನಿ. ಅದು ಚೆನ್ನಾಗಿ ಮರಳಬೇಕು ನೀರು. ಆಂಧ್ರದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಯಾವಾಗ ನೋಡಿದ್ರು ಆಂಧ್ರದಲ್ಲಿ ಇದೇ ರೆಸಿಪಿನೇ ಜಾಸ್ತಿ ಮಾಡೋದು. ಹಂಗಾಗಿ ಆಂಧ್ರ ನಮ್ಮ ಹುಡುಗ ನಮ್ಮ ಅಕ್ಕನ ಕೊಟ್ಟಿರೋದು ಆಂಧ್ರಾಗೆ, ಅದ್ರಾಗಿ ತುಂಬ ಚೆನ್ನಾಗಿ ಮಾಡ್ತಾನೆ ಅಂತ ನಮ್ಮ ಅಕ್ಕ ಮಗ ಬಂದಿದ್ದರೆ ನಮ್ಮ ಅಕ್ಕನ ಮಗನ ಕೈಯಲ್ಲೇ ಮಾಡಿಸ್ತಾ ಇದ್ದೀನಿ ಈ ರೆಸಿಪಿ. ತುಂಬ ಸ್ವೀಟು, ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ ಫ್ರೆಂಡ್ಸ್ ನಿಜವಾಗ್ಲೂ. ನೋಡಿ ಫ್ರೆಂಡ್ಸ್, ನೀರು ಚೆನ್ನಾಗಿ ಕುದೀತಾ ಇದೆ, ಮರಳ್ತಾ ಇದೆ ನೋಡಿ. ಹೈದ್ರಾಬಾದ್ ಹೋಟ್ಲಲ್ಲಿ ಕೂಡ ಸಿಗುತ್ತೆ ಫ್ರೆಂಡ್ಸ್ ಈ ರೆಸಿಪಿ. halobbattu ಅಂತಂದರೆ ಹೈದ್ರಾಬಾದಲ್ಲಿ ಹೋಟ್ಲಲ್ಲಿ ಕೂಡ ಕೊಡ್ತಾರೆ. ನಾವು ಹೋಗಿದ್ವು, ಹೋಟ್ಲಲ್ಲಿ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು ತಿನ್ನೋಕ್ಕೆ. ಹಂಗಾಗಿ ನಮ್ಮ ಹುಡುಗನ ಕೈಯಲ್ಲಿ ಮಾಡಿಸ್ತಾ ಇರೋದು. ಈಗ ಮರಳುತ್ತಾ ಇದೆಯಲ್ಲ, ಈಗ ಬೆಲ್ಲ ಹಾಕಬೇಕು. ಅರ್ಧ ಕೆ ಜಿ ಬೆಲ್ಲ ಫ್ರೆಂಡ್ಸ್, ಹಚ್ಚು ಬೆಲ್ಲನ ಕುಟ್ಟಿ ಪುಡಿ ಮಾಡಿದ್ದೀನಿ. ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಕರಗಬೇಕು ಬೆಲ್ಲ. ಮತ್ತು ಪ್ಲೇಟನ್ನು ಮುಚ್ಚಿದ್ದಾರೆ ನೋಡಿ ಫ್ರೆಂಡ್ಸ್. ಬೆಲ್ಲ ಹಾಕಿ ಪ್ಲೇಟ್ ಮುಚ್ಚಿದ್ದಾರೆ. ಒಂದು ಹತ್ತು ನಿಮಿಷ ಕುದಿಬೇಕಂತೆ, ಚೆನ್ನಾಗಿ ಬೆಲ್ಲ ಕರಗಬೇಕು. ಹತ್ತು ನಿಮಿಷ ಹೀಗೆ ಪ್ಲೇಟ್ ಮುಚ್ಚಿಬಿಡಬೇಕು. ಈ ಪ್ಲೇಟ್ ಮುಚ್ಚೋದು ಯಾಕಂತಂದರೆ ಫ್ರೆಂಡ್ಸ್, ಹಾವಿ ಹೊರ್ಟೋಗ್ದಿರಾ ಬೇಗನೆ ಬೆಲ್ಲ ಕರಗುತ್ತೆ, ಬೇಗನೆ ಪಾಕಕ್ಕೂ ಬರುತ್ತೆ ಅಂತ ಅಂದ್ಬಿಟ್ಟು ಪ್ಲೇಟನ್ನು ಮುಚ್ಚೋದು. ಪ್ಲೇಟ್ ತೆಗೆದಿದ್ರೆ ಬೇಗನೆ ಆಗುತ್ತೆ, ಹಾಗಾಗಿ ಪ್ಲೇಟನ್ನು ಮುಚ್ಚೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಮರಳ್ತಾ ಇದೆ ನೀರು ಬೆಲ್ಲ ಎರಡು.
ನೋಡಿ ಫ್ರೆಂಡ್ಸ್, ಈಗ ಕಲ್ಲುಪ್ಪು ಒಂದು ಸ್ವಲ್ಪ ಹಾಕ್ತಾ ಇದ್ದಾರೆ ಟೇಸ್ಟ್ಗೆ. ಪಾಕ ಜೊತೆ ಚೆನ್ನಾಗಿ ಮರಳಬೇಕು. ನೋಡಿ ಫ್ರೆಂಡ್ಸ್, ಐದು ನಿಮಿಷ ಆಯಿತು ಕುದ್ದಿ. ಈಗ ಹಾಲನ್ನು ಹಾಕ್ತಾ ಇದ್ದಾರೆ, ಕಾಲು ಲೀಟ್ರ್ ಹಾಲು ಅದರ ಜೊತೆಗೆ ಹಾಕಿಬಿಟ್ಟು ಸೌಟಲ್ಲಿ ಚೆನ್ನಾಗಿ ಕಲಿಸ್ಬೇಕು ಫ್ರೆಂಡ್ಸ್. ಕಲಿಸ್ತಾ ಇರಬೇಕು ಸ್ವಲ್ಪ ಹೊತ್ತು. ಕಾಯಿ ತುರಿ ಹಾಕ್ತಾ ಇದ್ದಾರೆ ಇವಾಗ. ಹಾಲು ಹಾಕಿದ ಒಂದು ನಿಮಿಷಕ್ಕೆ ಕಾಯಿ ತುರಿ ಚೆನ್ನಾಗಿ ನೀರು ಹಾಕ್ದಿರೋ ರುಬ್ಬಿಟ್ಕೊಂಡಿರೋ ಕಾಯಿ ತುರಿ ಮತ್ತು ಕಳೆ ಬೀಜದ ಪುಡಿ ಸ್ವಲ್ಪ ಹಾಕ್ತಾ ಇದ್ದಾರೆ ನೋಡಿ ಅಷ್ಟು. ಏಲಕ್ಕಿ ಕುಟ್ಟಿ ಪುಡಿ ಮಾಡ್ಕೊಂಡಿರೋದೊಂದು ನಾಲ್ಕು. ಈಗ ಎಲ್ಲನ ಕಲಿಸ್ತಾ ಇರಬೇಕು ಫ್ರೆಂಡ್ಸ್, ಸೌಟಲ್ಲಿ ತಿರುಗಿಸ್ತಾ ಇರಬೇಕು. ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಪಾಕ ಚೆನ್ನಾಗಿ ಕುದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಹುಕ್ಕಿ ಬರುತ್ತೆ ಫ್ರೆಂಡ್ಸ್, ಪ್ಲೇಟ್ ಮುಚ್ಚಬೇಡಿ, ಯಾಕಂದರೆ ಮೇಲೆ ಹುಕ್ಕಿ ಬಂದ್ಬಿಡುತ್ತೆ. ಎಲ್ಲ ಹಾಕಿದ್ದೀವಲ್ಲ ಐಟಮ್ಸ್, ಹುಕ್ಕಿ ಬರುತ್ತೆ. ಆಗ ಪ್ಲೇಟನ್ನು ಮುಚ್ಚಬಾರ್ದು. ಸಿಮ್ಮನ್ನು ಒಂದು ಸ್ವಲ್ಪ ಡೌನ್ ಮಾಡ್ಕೊಳ್ಳಿ, ಕಲಿಸ್ತಾ ಇರಿ ಆಗಾಗ, ಚೆನ್ನಾಗಿ ಕುದೀಲಿ. ನೋಡಿ ಫ್ರೆಂಡ್ಸ್, ಐಟಮ್ಸ್ ಎಲ್ಲ ಹಾಕಿದ ಮೇಲೆ ಒಂದು ಎರಡು ನಿಮಿಷ ಇಲ್ಲ ಮೂರು ನಿಮಿಷ ಕುದ್ರೆ ಸಾಕು. ನೋಡಿ ಈಗ ಆಯಿತು ಪಾಕ. ಇದನ್ನು ತೆಗೆದು ನಾವು ಸೈಡ್ಗೆ ಇಟ್ಕೊಂಡ್ಬಿಡೋಣ ಪಾತ್ರೆನ. ನೋಡಿ ಫ್ರೆಂಡ್ಸ್, ಪಾಕ ಈ ರೀತಿ ಇರಬೇಕು. ಅಷ್ಟು ನೀರು ನೀರಾಗಿ ಇರಬಾರ್ದು, ಅಷ್ಟು ಗಟ್ಟಿನೂ ಇರಬಾರ್ದು, ಈ ರೀತಿ ಇರಬೇಕು ಫ್ರೆಂಡ್ಸ್. ಈಗ ನಾವು ಸ್ಟವನ್ನು ಆಫ್ ಮಾಡಿ ಪಾತ್ರೆನ ಸೈಡ್ಗೆ ಇಟ್ಬಿಡೋಣ. ಸ್ಟವ್ ಆಫ್ ಮಾಡಿದೆ. ಹೀಗೆ ಪ್ಲೇಟನ್ನು ಹೀಗೆ ಮುಚ್ಚಿರಬೇಕು ಫ್ರೆಂಡ್ಸ್. ಮೈದಾ ಹಿಟ್ಟು ಅರ್ಧ ಕೆ ಜಿ, ಒಂದು ನೂರು ಗ್ರಾಮಷ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ನೋಡಿ ಫ್ರೆಂಡ್ಸ್, ಈ ರೀತಿ ಚಪಾತಿ ಮಾಡಿ ಇಟ್ಕೊಂಡಿದ್ದೀನಿ. ಚಪಾತಿ ಮಾಡಿ ಲಟ್ಸ್ಬಿಟ್ಟು ಎಲ್ಲ ಒಂದರ ಮೇಲೆ ಒಂದನ್ನು ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಹೆಂಚಿನ ಮೇಲೆ ಸುಟ್ಕೊಳ್ಳೋಣ. ಚಪಾತಿನ ಈ ರೀತಿ ಸುಟ್ಕೊಂಡು ಒಂದೊಂದಾಗೆ ಒಂದೊಂದಾಗಿ ಪಾಕದೊಳಕ್ಕೆ ಅರ್ಧ ಅರ್ಧ ಪೀಸ್ ಮಾಡಿ ಹಾಕಬೇಕು ಫ್ರೆಂಡ್ಸ್. ಈಗ ಇದನ್ನು ಚಪಾತಿನ ಒಂದು ಸೈಡ್ಗೆ ಇಟ್ಕೊಳ್ಳೋಣ.
ನೀವು ಚಪಾತಿ ಯಾವ ರೀತಿ ಸುಡ್ತೀರೋ ಅದೇ ಥರ ಫ್ರೆಂಡ್ಸ್ ಸುಡೋದು. ಚಪಾತಿ ಯಾವ ಥರ ಸುಡ್ತೀರೋ ಅದೇ ಥರ, ಚಪಾತಿ ಯಾವ ಥರ ಲಟ್ಟಿಸ್ತೀರೋ ಅದೇ ಥರ ಲಟ್ಟಿಸೋದು. ನೋಡಿ, ಈ ಥರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಅರ್ಧ ಮಾಡಿ ಹಾಂ ಅವೆರಡನ್ನ ಆ ಪಾತ್ರೆಗೆ ಹಾಕ್ಬಿಡೋದು ಪಾಕದೊಳಕ್ಕೆ ಇದು. ಮತ್ತು ಇನ್ನೊಂದು ಫೋಲ್ಡ್ ಮಾಡಿ ಈ ರೀತಿ ಚಪಾತಿಗಳೆಲ್ಲನೂ ಆ ರೀತಿ ಪಾಕದೊಳಕ್ಕೆ ಹಾಕ್ಬಿಡಬೇಕು ಫ್ರೆಂಡ್ಸ್. ಈ ರೀತಿ ಈಗ ಎಲ್ಲ ಚಪಾತಿಗಳನ್ನು ನಾನು ಸುಟ್ಟಿ ಪಾಕದೊಳಕ್ಕೆ ಹಾಕ್ಬಿಡ್ತೀನಿ. ಫೋಲ್ಡ್ ಮಾಡಿ ಎರಡು ಹೋಲ್ ಮಾಡಿ ಎರಡು ಪೀಸುಗಳಾಗಿ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆವಾಗೆ ನಾವು ಇಳಿಸಿದಾಗ ತುಂಬ ನೀರು ಥರ ಕಾಣಿಸ್ತಾ ಇತ್ತು ಪಾಕ. ನೋಡಿ, ಈಗ ಸ್ವಲ್ಪ ಗಟ್ಟಿ ಹಾಕ್ತಾಯಿದೆ. ಇನ್ನು ಬರ್ತಾ ಬರ್ತಾ ಪೂರ್ತಿ ತುಂಬ ಚೆನ್ನಾಗಿ ಗಟ್ಟಿ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾರ್ತಾ ಹಾರ್ತಾ ಗಳನ್ನು ಹಾಕ್ತಾ ಬಿಸಿ ಬಿಸಿದು ಪ್ಲೇಟನ್ನು ಹಾಗೆ ಮುಚ್ಚಿಟ್ಟು ಬಿಡಬೇಕು ಫ್ರೆಂಡ್ಸ್. ಎಲ್ಲ ಚಪಾತಿನೂ ನೋಡಿ ಫ್ರೆಂಡ್ಸ್, ಈ ರೀತಿ ಎರಡು ಭಾಗ ಮಾಡಿ ಅದರೊಳಕ್ಕೆ ಹಾಕಿ ಸೌಟಿಂದ ಈ ರೀತಿ ಪ್ರೆಸ್ ಮಾಡಿಬಿಡಿ. ಪಾಕ ಎಲ್ಲ ಅದಕ್ಕೆ ಅಂಟ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಪ್ಲೇಟನ್ನು ಮುಚ್ಚಿಬಿಡಿ. ಎಲ್ಲ ಆಯಿತು ನಾನು ಮಾಡಿದ್ದು, ಇನ್ನೊಂದೆರಡಿದೆ ಅಷ್ಟೇ. ನೋಡಿ ಫ್ರೆಂಡ್ಸ್, ಎಲ್ಲ ಪಾಕದೊಳಕ್ಕೆ ಚಪಾತಿಗಳೆಲ್ಲ ಮಾಡಿ ಮಾಡಿ ಹಾಕಿದ್ದೀನಿ. ಈಗ ಇದು ಎಲ್ಲ ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ, ಚಪಾತಿ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ನೋಡಿ, ಪಾಕ ಎಲ್ಲ ಹೀರ್ಕೊಂಡ್ಬಿಡುತ್ತೆ. ಇದು ಬಿಸಿ ತಿನ್ನೋದಕ್ಕಿಂತ ಸ್ವಲ್ಪ ಚೆನ್ನಾಗಿ ಹಾರಿದ ಮೇಲೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಿಸಿ ಬಿಸಿ ತಿನ್ನೋದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಬಿಸಿ ಹಾರಲಿ, ಹಾಗೆ ಆವಾಗ ತಟ್ಟೆಗೆ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಪ್ಲೇಟು ಮುಚ್ಚಿಬಿಡೋಣ. ನೋಡಿ ಫ್ರೆಂಡ್ಸ್, ಹೀರ್ಕೊಂಡ್ಬಿಟ್ಟಿದೆ ಎಲ್ಲ ಪಾಕ ಎಲ್ಲ. ನೋಡಿ, ಈ ರೀತಿ ಇರುತ್ತೆ. ನಾವು ಕೈಯಿಂದ ಎತ್ಕೊಂಡ್ರೆ ಅದೇ ರೀತಿ ಅಗಲವಾಗಿ ಬರುತ್ತೆ, ಸೌಟಲ್ಲಿ ಎತ್ಕೊಂಡ್ರೆ ಎಲ್ಲ ಮುರಿದೋಗುತ್ತೆ. ನೋಡಿ, ಈ ರೀತಿ ಕೈಯಲ್ಲಿ ಎತ್ಕೊಂಡು ಹಾಕ್ಕೊಂಡು ತಿಂದ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಹಳ ಟೇಸ್ಟ್ ಆಗಿರುತ್ತೆ, ತುಂಬಾ ರುಚಿ ಅಂದರೆ ರುಚಿ. ಇದು ಆಂಧ್ರ ರೆಸಿಪಿ ಅಂತಲೇ ಕರೀಬೋದು. ನೋಡಿ ಫ್ರೆಂಡ್ಸ್, ಸೂಪರ್ ರೆಸಿಪಿ ಅಂತಲೇ ಕರಿಬೋದು. ತಿಂತಾ ಇದ್ದರೆ ಒಳ್ಳೆ ಟೇಸ್ಟು. ನೋಡಿ, ತುಂಬಾ ಇದೆ. ನಾವು ಎಷ್ಟು ಒಂದು ಅರ್ಧ ಕೆ ಜಿ ಮೈದಾ ಹಿಟ್ಟು, ಒಂದು ನೂರು ಗ್ರಾಮ್ ಅಷ್ಟು ಹಾಕಿದ್ದೆ, ಗೋಧಿ ಹಿಟ್ಟು ಎರಡು ಮಿಕ್ಸು. ಒಳ್ಳೆ ಟೇಸ್ಟು ರೆಸಿಪಿ ಅಂದರೆ ರೆಸ್ ರೆಸಿಪಿ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿರುತ್ತೆ, ತಿಂದು ನೋಡಿ, ಸೂಪರಾಗಿರುತ್ತೆ.
ಏನು ಚೆನ್ನಾಗಿದೆ ಫ್ರೆಂಡ್ಸ್. ಮಾಡಿ ನೋಡಿ, ತಿಂದು ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಇರೋರು ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you friends. ಇನ್ನು ಬೇಕಂದರೆ ತುಪ್ಪ ಹಾಕ್ಕೊಂಡು ತಿನ್ನಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುತ್ತೆ. ತುಪ್ಪ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ತುಂಬ ಟೇಸ್ಟಾಗಿರುತ್ತೆ friends. Thank you, thank you very much friends.